ಹಾಯ್ ಗಾಯ್ಸ್, ಇದು ಎಂಟ್ರಿ ಸಂಗೀತ ಮಾಲ್ದು. ಗೇಟ್ ಏನಾಗೈತಿ, ಮುಚ್ಚೈತೇನ?
ಗೇಟ್ ಬಂದ್ ಮಾಡ್ಯಾರು, ಕೀಲಿ ಹಾಕ್ಯಾರು. ಒಳಗೆ ಹೋಗ್ಬೇಕಂದ್ರ ಒಳಗ ಎಲ್ಲ ಕಸ ಎದ್ದೈತಿ. ಸಂಗೀತ ಮಾಲ ಈ ಥರ ಆಗೈತಿ ಈಗ. ನಾವು ಈಗ ಒಳಗೆ ಹೊಂಟಿವಿ ನೋಡ್ರಿ.
ಇವು ಎಲ್ಲ ಪ್ರೇಮಿಗಳ ಹೆಸರು ಹೆಸರು ತೋರ್ಸನ್ ಗಪ್ಲ ಒಂದು.
ಹಂಗ ನೋಡ್ರಿ, ನಾವು ತೋರಿಸ್ತೀವಿ. ಹಂಗ ಯೂಟ್ಯೂಬ್ ಚಾನಲ್ ಐತಿ, subscribe ಮಾಡ್ರಿ, ಲೈಕ್ ಮಾಡ್ರಿ, ಹಂಗ ಶೇರ್ ಮಾಡ್ರಿ.
ಚಲೋ.
ನೋಡ್ರಿ, ಈಚೆ ಕಡೆ ಹಿಂಗ ಕಸ ಬೆಳೆದೈತಿ.
ಏಪ್ಪ, ಏನೂ ಇಲ್ಲ ಇಲ್ಲಿ.
ಹ್ಞೂ, ಎಲ್ಲ ಇದನ್ನ ತೋರಿಸಿ ಮಾರಿ ಎಲ್ಲ ಸುತ್ತಾಕಿಬಿಡಿ. ಫ್ರೆಂಡ್ಸ್, ಸಂಗೀತ ಮಾಲ್ ಈ ಥರ ಆಗೈತಿ ಈಗ. ನೋಡ್ರಿ ಗಾಯ್ಸ್, ನಾವು ಹಂಗ ಒಳಗೆ ಹೊಂಟಿವು.
ಬಂದೆ ಸರ್.
ನೋಡ್ರಿ, ಇಲ್ಲಿ ಆಡ್ಗಳು ಬಿಟ್ಟಾರು. ಸಂಗೀತ ಮಾಲ್ನಾಗ ಈ ಥರ ಆಗೈತಿ ಸದ್ಯಕ್ಕೆ. ನಮ್ಮ ಅಣ್ಣಾಜಿ ಇಲ್ಲಿ ಅದಾನು. ಅಣ್ಣ, ನೀಟ್ ಮಾತಾಡ ಹಂಗ.
ಹಾಯ್. ಸದ್ಯದ ಪರಿಸ್ಥಿತಿ ಇದು.
ಸದ್ಯದ ಪರಿಸ್ಥಿತಿ ಹಿಂಗೈತಿ ಈಗ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ಬಂದೀವಿ ಮತ್ತು. ನಾ ಮಾತಾಡೋದು ಕೇಳಿಸತ್ತಿಲ್ಲ ನೀ ಅಲ್ಲಿ ಹಾಕೊಂಡ್ ಮತ್ತು ಅದಕ್ಕೆ ಕೇಳಿ. ನೋಡಿ ಫ್ರೆಂಡ್ಸ್, ಈ ಥರ ಐತಿ. ಹಂಗೆ ಜಿಗಿದ್ ಬಿಡಿ.
ನೋಡಿ ಫ್ರೆಂಡ್ಸ್, ಇದನ್ನು ಬಂದ್ ಮಾಡ್ಯಾರ ಬಾಗ್ಲ. ಇದೆಲ್ಲ ಮ್ಯಾಲೆ ಹಿಂಗಾಗೈತಿ. ನಮ್ಮ ಅಣ್ಣಾಜಿ ಆ ಕಡೆ ಹೋದ, ನಾ ಇಲ್ಲಿ ಕೆಳಗೆ ಇಳಿತೀನಿ. ನೋಡ್ರಿ, ಎಲ್ಲ ಕಡೆ ಹಿಂಗಾಗೈತಿ, ಕಸ ಎದ್ದೈತಿ. ನಮ್ಮ ಅಣ್ಣಾಜಿ ಯಾಕೋ ಶಟ್ಕೊಂಡರ್ಗತ್ಲೆ ಆ ಕಡೆ ದೂರ ಹೋಗ್ಯಾನು. ನೋಡ್ರಿ, ಎಲ್ಲ ಹಿಂಗ ಆಗೈತಿ ಈಗ ಇದು. ಇದೇನ
ಇದು ಮೋಸ್ಟ್ಲಿ ಈಶಾಡೋದು ಇರ್ಬೇಕು.
ಬಾವಿ ಹೊಂಡಿರ್ಬೇಕಿದು.
ಹೊಂಡಲ್ಲು.
ಹಾಂ, ಸ್ವಿಮ್ಮಿಂಗ್ ಪೂಲ್.
ಹಾಂ.
ಇದು ಸ್ವಿಮ್ಮಿಂಗ್ ಪೂಲ್ ಅಂತ ನಮ್ಮ ಅಣ್ಣಾಜಿ ಹೇಳಕತ್ತಾನು. ನೀರಿಲ್ಲ, ಏನೂ ಇಲ್ಲ ಸ್ವಿಮ್ಮಿಂಗ್ ಪೂಲ್ನ್ಯಾಗ. ಈ ಕಡೆ ಎಟ್ ಹೋಗಿ ಬರೋಣ ಬಾ. ಫ್ರೆಂಡ್ಸ್, ಹುಡುಗರು ಬಂದಾವ ನೋಡ್ರಿ ಇಲ್ಲಿ. ಫ್ರೆಂಡ್ಸ್, ಹುಡುಗರು ಬಂದಾವು. ನಮ್ಮ ಅಣ್ಣಾಜಿ, ಅಣ್ಣಾಜಿ ಏನೇನು ನೋಡಿ ಈ ಕಡೆ. ಹಾಂ ಫ್ರೆಂಡ್ಸ್, ಎಲ್ಲ ಕಡೆ ಕಸ ಎದ್ದೈತಿ, ಏನೂ ಹಸನು ಮಾಡಿಲ್ಲ.
ಅವಾಗಿನ ಕಾಲದ ಪೈಪ್ ನೀವು ಹೆಂಗೇನ?
ಸ್ವಿಮ್ಮಿಂಗ್ ಪೂಲ ಇದು. ಇದು ನೋಡಿ ಫ್ರೆಂಡ್ಸ್, ಇಲ್ಲಿ ನೀರು ಒಗಿತಿದ್ರು ನಮಗೆ ತಿಳಿದಿರೋ ಪ್ರಕಾರ. ಒಂದು ಬೋರ್ ಒಂದು ಐತಿ ಇಲ್ಲಿ.
ಎಲ್ಲಿ?
ಅಲ್ಲಿ ಡಬ್ಬಿ ಕುಣಿಸ್ಯಾರ ನೋಡಲ್ಲಿ. ಇದೆಲ್ಲ ಗಿಡಗಂಟಿ ಆಗೈತಿ ಇಲ್ಲಿ. ನೋಡ್ರಿ ಫ್ರೆಂಡ್ಸ್, ಇಲ್ಲೆಲ್ಲ ಗಿಡಗಂಟಿ ಆಗೈತಿ. ನಾನು ಮುಚ್ಚಿಟ್ಟು ತೋರ್ಸ.
ಹ್ಞೂ.
ಕ್ಯಾಮ್ರಾನೇ ಇಲ್ಲಿ ಇದಕ್ಕೆ ಹಿಡಿದ್ರ ಮುಂದಿನ ಕ್ಯಾಮ್ರಾ ಆಗೋದಿಲ್ಲ.
ಹ್ಞೂ.
ಹಾಯ್ ಫ್ರೆಂಡ್ಸ್, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ subscribe ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಫೋಟೋ. ನೋಡಿ ಫ್ರೆಂಡ್ಸ್, ಈ ಥರ ಹೆಸರು ಬರ್ದಾರ ಇಲ್ಲೆಲ್ಲ.
ಪ್ರೇಮಿಗಳ ಹೆಸರು.
ಪ್ರೇಮಿಗಳ ಹೆಸರು. ಇಲ್ಲಿ ಅಣ್ಣಗಳು ಫೋಟೋ ತಗೊಳತ್ತಾರು.
ಏ ನಟ್ಲಿ ಇಲ್ಲ ಓ ಹೌದನ?
ನಾ ಅಲ್ಲೇ ಇಳಿದ್ ಬನ್ನಿ ಈಗ. ಇದನ್ನ ಬಂದ್ ಮಾಡೋಣ, ನೀನು ಬಂದ್ ಮಾಡೋನು ಬಾಲ.